Hello everyone, welcome back to my daily cooking vlogs. ಇವತ್ತು ಮಧ್ಯಾಹ್ನ ಲಂಚಿಗೆ ಮನೆಯಲ್ಲಿ ತರಕಾರಿ ಏನೂ ಇರಲಿಲ್ಲ. ತಕ್ಷಣ ನೆನಪಿಗೆ ಬಂತು, ಟೆರೆಸಲ್ಲಿ ಸುಮಾರು ಸೊಪ್ಪುಗಳೆಲ್ಲ ಬೆಳೆದಿತ್ತು, ಮಿಕ್ಸ್ ಸೊಪ್ಪು. ಅಂದರೆ ಇದು ಬೀಜ ಹಾಕಿ ಬೆಳೆಸಿದ್ದಲ್ಲ, ಅಲ್ಲಲ್ಲಿ ಮಣ್ಣಲ್ಲಿ ಸ್ವಲ್ಪ ಸ್ವಲ್ಪ ಬೀಜಗಳು ಇರುತ್ತಲ್ಲ, ಅದು ಮಿಕ್ಸ್ ಆಗಿ ಅದಾಗಿದ್ದದೇ ಬೆಳ್ಕೊಂಡಿತ್ತು. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ದಂಟು, ಲಾಳಿ ಮತ್ತು ಒಂದೊಂದು ಸೊಪ್ಪಿನ ಹೆಸರೇ ನನಗೆ ಗೊತ್ತಿಲ್ಲ ಆ ಸೊಪ್ಪು, ಮತ್ತು ಸ್ವಲ್ಪ ನೆಲಬಸಳೆ ಸೊಪ್ಪು ಇತ್ತು. ಹಾಗಾಗಿ ಎಲ್ಲವನ್ನು ಕಿತ್ಕೊಂಡ್ರೆ ಒಂದು 2 ಕಟ್ಟಾಗುವಷ್ಟು ಸೊಪ್ಪು ಸಿಗ್ತಾಯಿತ್ತು. ಸೊ ಒಂದು ಹೊತ್ತಿಗೆ ಒಂದು ದಿನಕ್ಕೆ ಆರಾಮಾಗಿ ಸೊಪ್ಪಿನ ಸಾರು ಮಾಡ್ಬೋದು ಅಂತ ಅಂದ್ಬಿಟ್ಟು ಟೆರೇಸಿಗೆ ಬಂದು ಎಲ್ಲ ರೀತಿ ಸೊಪ್ಪನ್ನು ತೊಗೊತಾ ಇದ್ದೀನಿ. ಅಂದರೆ ಯಾವ್ದ್ಯಾವುದು ಸ್ವಲ್ಪ ಚೆನ್ನಾಗಿ ಬಲ್ತಿತ್ತು ಅದನ್ನು ತೊಗೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕದು ಇರೋ ಅಂಥದ್ದನ್ನು ಹಾಗೆ ಬಿಟ್ಟಿದ್ದೀನಿ. ಇನ್ನೊಂದು 15-20 ದಿನಕ್ಕೆ ಅದನ್ನು ಸಹ ಚೆನ್ನಾಗಿ ದೊಡ್ಡದಾದಮೇಲೆ ಇನ್ನೊಂದು ದಿನಕ್ಕೆ ಸಾಂಬಾರು ಆಗುತ್ತೆ. ಸೊ ಯಾವುದೇ ಕೆಮಿಕಲ್ಸ್ ಇಲ್ಲ, ಯಾವುದೇ ಪೆಸ್ಟಿಸೈಡ್ಸ್ ಇಲ್ಲ, ತುಂಬಾ ಚೆನ್ನಾಗಿ ಫ್ರೆಶ್ಶಾಗಿ ಮನೆಯಲ್ಲೇ ಬೆಳೆದಿರೋವಂಥ ಸೊಪ್ಪಿನ ಸಾರಿನ ರುಚಿ ಏನು ಹೇಳ್ತೀರಾ, ಸಖತ್ತಾಗಿರುತ್ತೆ. ಸೊ ನೋಡಿ, ಇದು ಬದನೆ ಗಿಡ, ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಒಂದೊಂದು ಮೂರು ಮೂರು ದಂಟಿನ ಸೊಪ್ಪು ಬೆಳ್ಕೊಂಡಿದೆ. ಅಂದರೆ ಗಾಳಿಗೆ ಬಂದು ಬಿದ್ದಿರುತ್ತೆ ಬೀಜಗಳು ಒಂದೊಂದು ಸಲ ಹಾಕಿದ್ದು. ಸೊ ಹಾಗಾಗಿ ಬೆಳ್ಕೊಂಡಿತ್ತು ಚೆನ್ನಾಗಿ. ತುಂಬ ಮಳೆ ಬೇರೆ ಬರ್ತಾಯಿತ್ತು, ನನಗೆ ಛತ್ರಿ ಹಿಡ್ಕೊಂಡು ಇಲ್ಲಿ ಸೊಪ್ಪು ಕೀಳ್ತಾ ಇದ್ದೀನಿ. ಸೊ ಜಾಸ್ತಿ ದಂಟಿತ್ತು, ಚೆನ್ನಾಗಿತ್ತು ಸೊಪ್ಪು ಮಾತ್ರ ಫ್ರೆಶ್ಶಾಗಿತ್ತು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ದಿದ್ರೆ ಅದರಲ್ಲಿ ಬೀಜ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡ್ತಾಯಿತ್ತು. ಸೊ ಅದಕ್ಕಿಂತ ಮುಂಚೆನೇ ತೆಗೆದು ಎಲ್ಲನೂ ತೊಗೊಂಡು ಇವತ್ತು ಫ್ರೆಶ್ಶಾಗಿ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಇದರಲ್ಲಿ ನೋಡಿ ಇಷ್ಟು ಸಿಕ್ಕಿದೆ, ಸುಮಾರು 2 ಕಟ್ಟು ಆಗುವಷ್ಟು ಮಿಕ್ಸ್ ಸೊಪ್ಪಿದೆ. ಇದರಲ್ಲಿ ದಂಟು, ಲಾಳಿ ಮತ್ತು ಸ್ವಲ್ಪ ಸ್ವಲ್ಪ ಸಬ್ಸಿಗೆ, ಮತ್ತು ಕೆಲವೊಂದು ಹೇಳಿದ್ನಲ್ಲ ಸೊಪ್ಪಿನ ಹೆಸರೇ ಗೊತ್ತಿಲ್ಲ ಅಂಥ ಸೊಪ್ಪು ಅಂತ. ಸೊ ಕಿತ್ಕೊಂಡು ಇದ್ದೀನಿ, ಒಂದು 2 ಕಟ್ಟು ಆಗುವಷ್ಟೇ ಸಿಕ್ಕಿದೆ. ಇದರಲ್ಲಿ ಉಪ್ಸಾರು ಮಾಡ್ಬೋದು, ಹಾಗೆಯೇ ಮಿಕ್ಸ್ ಏನು ಮಸಾಲೆ ಸಾರು ಮಾಡ್ಬೋದು. ಇವತ್ತು ನಾನು ಉಪ್ಸಾರು ಮಾಡ್ತಾಯಿಲ್ಲ, ಮಸಾಲೆ ಸಾರನ್ನೇ ಮಾಡೋಣ, ಬೇಳೆ ಎಲ್ಲ ಹಾಕಿಸಿ ಒಟ್ಟಿಗೆ ಚೆನ್ನಾಗಿ ಅಂತ ಅಂದ್ಬಿಟ್ಟು ಸೊಪ್ಪನ್ನೆಲ್ಲ ತಂದು ನೀಟಾಗಿ ಬೇರೆಲ್ಲ ಸಪ್ರೇಟ್ ಮಾಡಿ, ಮಣ್ಣನ್ನೆಲ್ಲ ಕ್ಲೀನ್ ಮಾಡಿ ಒಂದು 4-5 ಸಲನೇ ತೊಳೆದು ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ ಸೊಪ್ಪು. ನೀಟಾಗಿ ತೊಳ್ಕೊಂಡಿದ್ದೀನಿ ಮಾತ್ರ ಸೊಪ್ಪನ್ನ ಫಸ್ಟೇ. ಕೆಳಗಡೆ ಇನ್ನೂ ಇದು ಬಾಯಿ ಬಸಳೆ ಸೊಪ್ಪು ಅಂತ ಹೇಳ್ತಾರೆ ನೋಡಿ, ಹಬ್ಬ ಅಂತ ಬಸಳೆ, ಅದನ್ನು ಚೆನ್ನಾಗಿ ಬೆಳೆದಿತ್ತು. ಅದನ್ನು ಕಿತ್ಕೊಳ್ಳೋಣ ಅಂತಿದ್ದೆ, ಬಟ್ ಇದೇ ಕ್ವಾಂಟಿಟಿ ಜಾಸ್ತಿ ಆಯಿತು ನನಗೆ. ಬಸಳೆ ಸೊಪ್ಪಿಂದನೇ ಇನ್ನೊಂದು ದಿನ ಮಸಾಲೆ ಇದು ಮಾಡೋಣ, ಕೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆಯೇ ಬಿಟ್ಟಿದ್ದೀನಿ. ಸೊ ತೊಗೊಂಡಿರೋವಂಥ ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ ಒಂದು ಪಾತ್ರೆಗೆ. ನಾನು ಮೊದಲೇ ಒಂದು 1/4 ಕಪ್ ಆಗುವಷ್ಟು ಬೇಳೆನ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೆ.
ಬೇಳೆ ಬೆಂದಿರೋವಂಥ ಬೇಳೆಗೆ ಇವಾಗ ಸೊಪ್ಪು ಮತ್ತು ಟೊಮ್ಯಾಟೊ, 2 ಟೊಮ್ಯಾಟೊನ ಸೇರಿಸಿದ್ದೀನಿ ನಾನು. ಸೊಪ್ಪಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ 2 ಟೊಮ್ಯಾಟೊನ ಹಾಕ್ತಾಯಿದ್ದೀನಿ. ಈ ಬೆಂದಿರೋವಂಥ ಬೇಳೆ ಜೊತೆಗೆ ಮತ್ತೆ ಸೊಪ್ಪನ್ನು ಮತ್ತು ಟೊಮ್ಯಾಟೊನ ಹಾಕಿ ಇನ್ನೊಂದು ಸ್ವಲ್ಪ ಅದು ಬೇಯೋಷ್ಟು ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನು ಹಾಕಿಬಿಟ್ಟು ಜಸ್ಟ್ ಒಂದು ವಿಸಲ್ ಬೇಯಿಸ್ಕೋಬೇಕು ಅಷ್ಟೇ. ಕೆಲವರು ಓಪನ್ ಪ್ಯಾನಲ್ಲೂ ಬೇಳೆನ ಮಾತ್ರ ಬೇಯಿಸ್ಕೊಂಡು ಓಪನ್ ಪ್ಯಾನಲ್ಲಿ ಬರೀ ಸೊಪ್ಪನ್ನು ಬೇಯಿಸ್ಕೋತಾರೆ, ಹಾಗಾದರೂ ಮಾಡ್ಬೋದು. ಅಂದರೆ ಇಲ್ಲಿ ಸ್ವಲ್ಪ ಬೇಗ ಆಗಲಿ ಅಂತ ನಾನು ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ. ಇವಾಗ ಇದು ಮಸಾಲೆ ರುಬ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸಿದ್ದೀನಿ. ಇದಕ್ಕೆ ಒಂದು 4ರಿಂದ 5 ಎಸಳು ಆಗುವಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಒಂದು 2 ಟೇಬಲ್ ಸ್ಪೂನ್ ಸಾಂಬಾರು ಖಾರದ ಪುಡಿ, ಮತ್ತು ಸೊಪ್ಪು ಟೊಮೆಟೊ ಬೇಳೆ ಬೇಯಿಸಿರ್ತೀನಲ್ಲ ಅದನ್ನು 1.5ರಿಂದ 2 ಸೌಟ್ ಆಗುವಷ್ಟು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿರೋವಂಥ ಸೊಪ್ಪು ಮತ್ತು ಟೊಮ್ಯಾಟೊ ಮಿಕ್ಸ್ಚರ್ನ ಒಂದು ಪಾತ್ರೆಗೆ ಸೇರಿಸಿ ಇದಕ್ಕೆ ರುಬ್ಕೊಂಡಿರೋವಂಥ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಸೊಪ್ಪನ್ನ ರುಬ್ಕೊಳ್ಳೋದಕ್ಕೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಮತ್ತು ಕಲರ್ ಬರುತ್ತೆ, ಆಮೇಲೆ ಥಿಕ್ನೆಸ್ಸು ಸ್ವಲ್ಪ ಜಾಸ್ತಿ ಆಗುತ್ತೆ. ಕಾಯಿನ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಸೊಪ್ಪು ಟೊಮೆಟೊನೇ ನೀವು ಜಾಸ್ತಿ ರುಬ್ಕೊಂಡ್ರೆ ಥಿಕ್ನೆಸ್ಸು ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದ್ರ ಜೊತೆಗೆ ಬೇಕಾದ್ರೆ ನೀವು ತರಕಾರಿ ಇತ್ತು ಅಂತ ಅಂದರೆ ಆಲೂಗೆಡ್ಡೆ, ಬದನೆಕಾಯಿ ಎಲ್ಲನೂ ಹಾಕೋಬೋದು. ಸೊಪ್ಪಿನ ಜೊತೆ ಚೆನ್ನಾಗಿರುತ್ತೆ ಮಸಾಲೆ ಸಾಂಬಾರು. ತರಕಾರಿ ಇಲ್ದಿದ್ದ ಕಾರಣ ನಾನು ಬರೀ ಸೊಪ್ಪನ್ನು ಹಾಕಿದ್ದೀನಿ. ರುಚಿಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಮೇಲೊಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆಯೇ ಸಾಸಿವೆ, ಜೀರಿಗೆ ಮತ್ತು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಒಂದು 2 ಒಣಮೆಣ್ಸಿನ್ಕಾಯಿನ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಘಮ ಬರ್ತಿದ್ದ ಹಾಗೆಯೇ ಒಂದು ಈರುಳ್ಳಿನ ಉದ್ದಕ್ಕೆ ಸ್ಲೈಸ್ ಮಾಡಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಮೇಲೊಗ್ಗರಣೆಗೆ ಈರುಳ್ಳಿ ಹಾಕಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಕ್ರಂಚಿಯಾಗಿ ಸಿಗುತ್ತೆ. ನೀವು ಒಟ್ಟಿಗೆ ಹಾಕಿ ಬೇಯಿಸ್ಕೊಬಿಟ್ರೆ ಬರೀ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿಯನ್ನು ಒಗ್ಗರಣೆ ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ನಾನು ಕುದೀತಾ ಇರೋವಂಥ ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಆ ಕಲರ್ ನೋಡಿದ್ರೇ ಗೊತ್ತಾಗ್ತಾ ಇದೆ ನಿಮಗೆ, ಸಖತ್ತಾಗಿ ಬಂದಿದೆ. ಬಿಸಿ ಅನ್ನದ ಜೊತೆ, ಬಿಸಿ ಮುದ್ದೆ ಜೊತೆ ಸಖತ್ತಾಗಿರುತ್ತೆ. ಚಳಿ ಬೇರೆ ಸ್ಟಾರ್ಟ್ ಆಗಿದೆ. ನೀವು ಸಹ ಮಾಡಿಕೊಂಡು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.